Hi, hello friends, good afternoon. Welcome back to Shwetha Sri lifestyle YouTube channel. So ಇವತ್ತು Saturday already 3:30 4 o'clock ಆಗ್ತಾಯಿದೆ. ನಾವೀಗೆಲ್ಲ ರೆಡಿ ಆಗಿದ್ದೀವಿ. ಎಲ್ಲಿಗೆ ಅಂದರೆ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಸೊ ಇವತ್ತು ನಾಳೆ ನಮ್ಮ ರಿಲೇಟಿವ್ ಅವರು ಅಲ್ಲಿ ಹರಸೇವೆ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಅಲ್ಲಿ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಸಂಜೆ ಬೆಳಗ್ಗೆ ಎದ್ದು ದೇವರು ಜೋಕಪ್ಪನ ಪೂಜೆ ಮಾಡಿ ಮತ್ತು ಮರಿ ಕಡ್ದು ಅಲ್ಲಿ ಪೂಜೆ ಮಾಡೋ ಅಂಥದ್ದು. ಸೊ ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಸೊ ಈಗ ಊರಿಗೆ ಹೋಗಿ ಅತ್ತೆ ಮಾವನೆಲ್ಲ ಕರ್ಕೊಂಡು ಊರಿಂದ ಚುಂಚನಗಿರಿ ದೇವಸ್ಥಾನಕ್ಕೆ ಹೋಗಿ ನೈಟ್ ಅಲ್ಲೇ ಇದ್ದು ಬೆಳಗ್ಗೆ ನಾಳೆ ಸಂಜೆ ಆಗುತ್ತೆ ಬರೋ ಅಷ್ಟರಲ್ಲಿ. ಸೊ ಈಗೆಲ್ಲ ರೆಡಿಯಾಗಿ ಹೊರಟಿದ್ದೀವಿ. ಹಾಯ್ ಮನೀಷಾ.
ಹಾಯ್.
ಊರಿಗೆ ಬಂದು ದೇವಸ್ಥಾನದಲ್ಲಿ ದೇವ್ರ ಕೈ ಮುಕ್ಕೊಂಡು ಬಂದ್ವಿ. ಶನಿವಾರ ಇವತ್ತು ಆಂಜನೇಯಂಗೆ. ಬನ್ನಿ ಹೋಗೋಣ.
ಬನ್ನಿ, ದೇವ್ರನ್ನ ತೋರ್ಸೋಣ ಬನ್ನಿ.
ಬೇಡ. ಇಲ್ಲಿ ನವಗ್ರಹದ್ದು ಇವಾಗ ಹೊಸ್ದಾಗಿ ಮಾಡಿದ್ದಾರೆ, ಮೊದಲಿರಲಿಲ್ಲ, ಇವಾಗ ಕಟ್ಟಿದ್ದಾರೆ ನವಗ್ರಹದ್ದು. ನೋಡಿ, ಊರಿಗೆ ಬಂದು ದೇವಸ್ಥಾನಕ್ಕೆ ಹೋಗಿ ಇವತ್ತು ಶನಿವಾರ ಆಗಿದ್ದರಿಂದ ಇನ್ನು ಸಂಜೆ ಆದರೂ ದೇವಸ್ಥಾನ ಓಪನ್ ಇತ್ತು. ಸೊ ಹಾಗಾಗಿ ದೇವ್ರ ಕೈ ಮುಕ್ಕೊಂಡು ಮತ್ತೆ ಅತ್ತೆ ಮಾವನು ಬಂದಿದ್ದರು ಅಷ್ಟರಲ್ಲಿ ದೇವಸ್ಥಾನದ ಹತ್ರ, ಅವ್ರನ್ನೂ ಕರ್ಕೊಂಡು ಬಂದ್ವಿ ನಾವು. ಈಗ ನವಗ್ರಹದ್ದು ಹೊಸದಾಗಿ ಮಾಡಿದ್ದಾರೆ, ಊರ ಹಬ್ಬದಲ್ಲೆಲ್ಲ ಇರಲಿಲ್ಲ ನವಗ್ರಹ ದೇವರು, ಈಗ ಮಾಡಿದ್ದಾರೆ ಹೊಸದಾಗಿ.
ಕಡೆಯನ್ನು ಕರೆದು ಅದನ್ನು ಮಾಡಿ.
ಅದೇನೆ ಅರ್ಜೆಂಟ್ ಇದ್ರೆ.
ನಾವು ಮಾಡಿದ್ರು.
ಬಿಟ್ಟಿಲ್ಲ ಕಣೆ ಅಪ್ಪ.
ಹ್ಮ್, ದಿನೋಗರ್ದು ಹಂಗೆ.
ಅವ್ರಿಗೆಲ್ಲ.
ಇಲ್ಲೇ ತಾನೇ ನಾವು ಇದು ಮಾಡಿದ್ದು ಊಟದ್ದು.
ಹಾಂ, ಆ ಕಡೆ.
ಭಯ ಬಂದ್ಬಿಡ್ತು.
ಕರೆಕ್ಟ್.
ನಾವು ಇಲ್ಲೇ
ಇಲ್ಲೂ ಅರ್ಚ ಹಾಕೊಡು.
ಇಲ್ಲಿ ಚೆನ್ನಾಗ್ ಮಾಡ್ತಾರೆ ಕಣೋ ಕಲ್ಯಾಣಿಲಿ.
ಈಗ ಬಂದ್ವಿ ದೇವಸ್ಥಾನ ಹತ್ರ ಸಂಜೆ. ಇವು VGS ವಸತಿ ಗೃಹದಲ್ಲಿ ರೂಮ್ ಮಾಡಿರೋವಂಥದ್ದು. ಸೊ ಈಗ ಹೋಗ್ತಾ ಇದ್ದೀವಿ ರೂಮ್ಗೆ, ರಿಫ್ರೆಶ್ ಆಗಿಬಿಟ್ಟು ಬರೋಣ ಅಂತೇಳಿ. ಏಜ್ ಆದವ್ರಿಗೆ ಮೆಟ್ಲು ಹತ್ಕೊಂಡು ಬರೋದಕ್ಕಾಗಲ್ಲ, ಕಾಲು ನೋವು ಮಂಡಿ ನೋವು ಎಲ್ಲ ಇರುತ್ತಲ್ವ, ಹಾಗಾಗಿ ಅವ್ರಿಗೆ ಒಂದು ಕಾರಲ್ಲಿ ಮೇಲೆ ಕಳಿಸಿದ್ವಿ. ನಾವೆಲ್ಲರೂ ಮೆಟ್ಲು ಹತ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಈಗ ಆಲ್ರೆಡಿ 6:30 ಆಗಿದೆ. ಸೊ ಈಗ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಎಲ್ಲರೂ ಬಂದಿದ್ದರು, ಫ್ಯಾಮಿಲಿ ಎಲ್ಲನೂ. ಸೊ ಮಕ್ಕಳು, ನಾವು, ನಾದ್ನೀರು, ಅತ್ತೆ ಮತ್ತು ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದೀವಿ ಈಗ. ಜಾಸ್ತಿ ಏನು ಮೆಟ್ಲಿಲ್ಲ, ಸ್ವಲ್ಪ ದೂರನೇ ಇರುವಂಥದ್ದು. ಸೊ ಚೆನ್ನಾಗಿರುತ್ತೆ, ತಣ್ಣ ಗಾಳಿ ಬರ್ತಾ ಇರುತ್ತೆ, ನಡ್ಕೊಂಡು ಹೋಗ್ಬೋದು. ಬಟ್ ಸ್ವಲ್ಪ ದೂರ ನಡೆದ್ಮೇಲೆ ಸುಸ್ತಾದಂಗೆ ಆಗುತ್ತೆ ಮಕ್ಕಳ.
ಒಂಥರ ಸುಸ್ತು.
ಮೋಡ ಹಿಂಗೆ ಇಳ್ಕೊಂಡಿರೋದಂಗೆ ಕಾಣುತ್ತಲ್ಲ ಸ್ವಲ್ಪ ಸ್ವಲ್ಪ.
ಇಲ್ಲಿ ಭಾನುವಾರ ವಾರ ಆಗಿರೋದ್ರಿಂದ ಶನಿವಾರ ಏನು ಅಷ್ಟು ಜನ ಇರೋದಿಲ್ಲ, ಇರ್ತಾರೆ ಅಷ್ಟೊಂದು ಜನ ಇರೋದಿಲ್ಲ. ಭಾನುವಾರ ಆದರೆ ಸ್ವಲ್ಪ ರಶ್ ಇರುತ್ತೆ.
ಗಾಳಿ ಬೀಸ್ತಾ ಇತ್ತು ತಣ್ಣಗೆ. ಅವರೆಲ್ಲ ಹೊಟ್ಟೋದ್ರು ಬನ್ನಿ. ಎಲ್ಲರೂ ಮೆಟ್ಲು ಹತ್ಕೊಂಡು ಬರ್ತಾ ಇದ್ದೀವಿ ಈಗ. ತಣ್ಣ ಗಾಳಿ ಬರ್ತಿದೆ. ಸ್ವಲ್ಪ ಜನ ಎಲ್ಲ ಮುಂದೆ ಹೋಗ್ಬಿಟ್ರು, ನಾವೇ ಈಗ ಬರ್ತಿದ್ದೀವಿ. ಸೊ ಹತ್ತದು ಸ್ವಲ್ಪನೇ ಮೆಟ್ಲಿರೋದು ಅಂದ್ರೂ ಸ್ವಲ್ಪ ಕಾಲು ನೋವು ಬಂದಂಗೆ ಆಗ್ಬಿಡುತ್ತೆ. ಈಗ ಪೂಜೆ ನಡೀತಾ ಇದೆ.
ನಾವು ಈಗ ಇಲ್ಲಿ ಬಂದು ಪೂಜೆ ಸಾಮಾನೆಲ್ಲ ತಗೊಂಡ್ವಿ.
ಹ್ಞೂ.
ನಮ್ಗಳಿಗೆ ಸಾಕಾಯ್ತು ಅನ್ಸುತ್ತೆ.
ಇದು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಸಮಾಧಿ. ಈ ಕನ್ಸ್ಟ್ರಕ್ಷನ್ ನಡೀತಿದೆ.
ಪೂಜೆ ಸಾಮಾನು ತಗೊಂಡು ಪೂಜೆಗೆ ಹೋಗ್ತಾ ಇದ್ದೀವಿ. ಎಲ್ಲರೂ 8 ಗಂಟೆವರೆಗೂ ಓಪನ್ ಇರುತ್ತಾ?
ಸಂಜೆ ಪೂಜೆ ನಡೀತಾ ಇದೆ ಈಗ. ಆಕಾಶದಲ್ಲಿ ನೋಡಿ ಯಾವ ರೀತಿ ಕಪ್ಪು ಮೋಡ ಬಂದಿದೆ ಅಂತ. ಸೂರ್ಯ ಮುಳುಗ್ತಾ ಇದ್ದಾನೆ, ತಂಪಾದ ಗಾಳಿ ಬೀಸ್ತಾ ಇದೆ, ತುಂಬ ಚೆನ್ನಾಗಿದೆ ವೆದರು.
ನಾವು ಕಾಯಿ ಹೊಡಿಯೋಣ ಅಂತ ಹೋಗ್ತಾ ಇದ್ವಿ. ಆಂಟಿ, ನೀವು ನನ್ನಂಗೆ ವಿಡಿಯೋ ಮಾಡ್ತಿದ್ದೀರಾ?
ನಾನೇನು ಹಾಕಲ್ಲ, ಬಟ್ ಮಳೆ ಬರ್ತಾಯ್ತಲ್ವಾ?
ಫುಲ್ ಹೆಂಗ್ ಮುಚ್ಕೊಂಡೈತೆ ನೋಡಿ. ಚೆನ್ನಾಗಿ. ಫಸ್ಟು ಮೇಲೆ ಗಂಗಾಧರೇಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ, ಯಾಕಂದರೆ ಅಲ್ಲಿ ಕ್ಲೋಸ್ ಆಗಿಬಿಡುತ್ತೆ ಬೇಗ. ಇಲ್ಲಿ 8 ಗಂಟೆವರೆಗೂ ಓಪನ್ ಇರುತ್ತಂತೆ, ಹಾಗಾಗಿ ಫಸ್ಟ್ ಅಲ್ಲಿ ಹೋಗಿ ಬರೋಣ ಅಂತ ಮೇಲೆ ಹೋಗ್ತಾ ಇದ್ದೀವಿ ಈಗ. ಫುಲ್ಲು ಪೂಜೆ ನಡೀತಾ ಇದೆ ಈಗ. 7 ಗಂಟೆ, 7 ಗಂಟೆ ಪೂಜೆ ಅನ್ಸುತ್ತಲ್ವಾ ಆಂಟಿ ಈಗ?
ನೋಡ್ಬೋದು.
ಹಾಂ, 7:10 ಇಲ್ಲೇ ಐತಲ್ಲ ಗಡಿಯಾರ. ಆಂಟಿಗಿಲ್ಲ ಕಾಲತ್ತ.
ಮೇಲೆ ಗಂಗಾಧರೇಶ್ವರನ ದೇವಸ್ಥಾನ ಹತ್ರ ಇಲ್ಲಿ ಬಸವಣ್ಣ ಇದೆ ನೋಡಿ. ಇಲ್ಲಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆಲ್ರೆಡಿ ಕತ್ಲೆ ಆಗಿದೆ, ಸೂರ್ಯ ಮುಳುಗ್ತಾ ಇದ್ದಾನೆ, ತುಂಬ ಚೆನ್ನಾಗಿದೆ. ಮೊದಲು ಇಲ್ಲಿ ಏನೂ ಇರಲಿಲ್ಲ, ಬಸವಣ್ಣ ಅಷ್ಟೇ ಇದ್ದಿದ್ದು. ಆ ಕಡೆ ಅಷ್ಟು ಜಾಗನೂ ಇರಲಿಲ್ಲ. ಈಗೆಲ್ಲ ಕಟ್ಟಿದ್ದಾರೆ ಗ್ರಿಲ್ ಹಾಕಿ. ಇಲ್ಲಿ ಗಂಗಾಧರೇಶ್ವರನ ದೇವಸ್ಥಾನಕ್ಕೆ ಮೇಲಕ್ಕೆ ಬರೋದಕ್ಕೆ ರೋಡು ಕೂಡ ಮಾಡಿದ್ದಾರೆ. ಯಾರಾದರೂ ಅಕಸ್ಮಾತ್ ವಯಸ್ಸಾದವ್ರಿಗೆ ಬರೋಕ್ಕಾಗಿಲ್ಲ ಅಂದರೆ ಆ ಕಡೆಯಿಂದ ಕಾರಲ್ಲಿ ಬರ್ಬೋದು. ತುಂಬ ಚೆನ್ನಾಗಿ ಮಾಡಿದಾರಂತೆ. ಸೊ ಹಾಗಾಗಿ ನಮ್ಮಲ್ಲಿ ಸ್ವಲ್ಪ ಜನ ಆ ಕಡೆಯಿಂದನೇ ಕರ್ಕೊಂಡು ಬಂದರು, ನಡೆಯೋಕ್ಕಾಗದೇ ಇರೋರಿಗೆ ಮೆಟ್ಲತ್ತಿ.
ಕಾರಲ್ಲೂ ಬರೋಕ್ಕೆ ಜಾಗ ಇದೆ. ಮೆಟ್ಲತ್ಕೊ ಬಂದಿದ್ದಕ್ಕೆ ಮಾತಾಡೋಕ್ಕೆ ಆಗ್ತಿಲ್ಲ. ಕಾಯಲ್ಲಿ ಹೊಡಿಬೇಕು. ಕೀರ್ತು ಕೊಟ್ಟ, ಕೀರ್ತು ಕೊಟ್ಟ. ಪಪ್ಪನ ಹತ್ರ ಐತಿ ಇಸ್ಕೋ, ಪಪ್ಪನ ಹತ್ರ ಐತಿ ಇಸ್ಕೊಳ್ಳೋ. ಇದು ಫುಲ್ ಕತ್ಲೆನೇ ಆಗೋಯ್ತು. ಅಲ್ಲಿ ಪೂಜೆ ಮುಗಿಸಿ ಬಸವಣ್ಣನ ಹತ್ರ ಬಂದ್ವಿ ಈಗ. ಸೊ ಎಲ್ಲ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡಿ, ಗಣೇಶನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ಬಂದ್ವಿ ದರ್ಶನಕ್ಕೆ. ಇಲ್ಲ ಇಲ್ಲ, ಇಲ್ಲೊಂದು ಐತೆ ನಡಿ. ಖಾಲಿ ಇದೆ ಇವತ್ತು ದೇವಸ್ಥಾನದಲ್ಲಿ. ಅಲ್ಲಿ ಅರ್ಚನೆ ಮಂಟಪ ಆ ಕಡೆ.
ಭೈರವೇಶ್ವರನ ಪೂಜೆ ಮಾಡಿಸ್ಕೊಂಡು ಒಂದು ಸುತ್ತು ಬರ್ತಾ ಇದ್ದೀವಿ. ಸೊ ಇಲ್ಲಿ ದೇವರಿಗೆ ಎಷ್ಟು ಚೆನ್ನಾಗಿ ಸೀರೆ ಉಡಿಸಿದ್ದಾರೆ ನೋಡಿ. ನಾನು ಹೆರಿಗೆಗಳು ಹಾಗೇ ನಿಂತಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಉಡಿಸಿದ್ದಾರೆ. ಕಂಬದಮ್ಮ ಅಂತ ಇದು. ಸೊ ಇದು ಕೆಳಗಡೆನೂ ಒಂದು ಮೂಲ ದೇವರಿದೆ, ಇದು ಮೇಲ್ಗಡೆ ಇರುವಂತಹ ವಿಗ್ರಹ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂದರೆ ತುಂಬ ಇಷ್ಟ.
ಮೋನು ನಿಂತ್ಕೊಂಡು ನಡಿ, ಎಲ್ಲೇನೆ ಇನ್ನ ಪೂಜೆ ಮಾಡಕ್ ಬಂದೇ ಇಲ್ಲ. ಬಾಲಗಂಗಾಧರನಾಥ ಸ್ವಾಮೀಜಿಯವ್ರದ್ದು.
ಇಲ್ಲಿ ಅರ್ಚನೆ ಮಾಡಿಸ್ಬೇಕು ಅಂದರೆ 500 ರೂಪಾಯಿ ಟಿಕೆಟು ಎಂಟ್ರೆನ್ಸಲ್ಲೇ ಕೊಡ್ತಾರೆ, ತೊಗೊಬೇಕು.
ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನದಲ್ಲಿ ಊಟಕ್ಕೆ ಹೋಗ್ತಾ ಇದೀವಿ ಈಗ. 8 ಗಂಟೆಗೆ ದರ್ಶನ ಕ್ಲೋಸು, ಹಾಗಾಗಿ ದರ್ಶನ ಮುಗಿದ ತಕ್ಷಣ ಊಟಕ್ಕೆ ಹೋಗ್ತಾ ಇದೀವಿ ಈಗ. ಈ ಥರ ನಿಧಾನಕ್ಕೆ ಬಂದರೆ ತುಂಬ ಚೆನ್ನಾಗಿ ನೋಡ್ಬೋದು ದೇವರು. ದರ್ಶನನೂ ಆಯಿತು ಚೆನ್ನಾಗಿ.
ಇಲ್ಲೇ.
ಓ, ಚೆನ್ನಾಗಿ ಬಂದೈತೆ.
ದೇವಸ್ಥಾನದಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ. ಅದು ಹೇಗೆ ಇದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅನ್ನ, ಸಾಂಬಾರು, ಪಾಯಸ ಯಾವಾಗಲೂ ಕೊಟ್ಟೇ ಕೊಡ್ತಾರೆ ಇಲ್ಲಿ. ಸೊ ಹಾಗಾಗಿ ನಾವು ಊಟ ಎಲ್ಲ ಮಾಡಿಕೊಂಡು ಈಗ ಹೊರಗಡೆ ಬಂದು ಸ್ವಲ್ಪ ಹೊತ್ತೆಲ್ಲ ಕೂತಿ ಇಲ್ಲೇ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ.
ಅಲ್ಲೂ ಹೋಗಿ ಕೂತಿರೋದೇ, ಇಲ್ಲೇ ಕೂತ್ಕೊಳ್ಳೋಣ ಬನ್ನಿ ಒಂದ್ ಸ್ವಲ್ಪ ಹೊತ್ತು.
ಮಮ್ಮಿ ಸೆಷನ್ ಜೊತೆ ಹೋಗಿ.
2 ಅವರ್ಸ್ ಇಲ್ಲೇ ಕೂತಿದ್ದು ಮಾತಾಡಿಕೊಂಡು ಆಮೇಲೆ ಹೊರಟ್ವಿ.
Good morning. ತೇರು ನೋಡಿ ಇಲ್ಲೇ ನಿಲ್ಸಿರ್ತಾರೆ, ಇದೇ ತೇರು ಆಗುವಂಥದ್ದು. ಬೆಳಗ್ಗೆ ಆಗಿದೆ ಈಗಾಗಲೇ 6:30 ಟೈಮು. ಈಗ ನಾವು ಪೂಜೆ ಹತ್ರ ಹೋಗೋಣ ಅಂತ ಬಂದು ರೆಡಿ ಆದ್ವಿ. ಎಲ್ಲ ಕಾಯ್ತಾ ಇದ್ದೀವಿ ಗಾಡಿಗೋಸ್ಕರ, ತುಂಬ ದೂರ ಇದೆ ಇಲ್ಲಿಂದ ಅಂತೇಳಿ.
ಇವತ್ತು ಭಾನುವಾರ ದೇವಸ್ಥಾನದಲ್ಲಿ ತುಂಬ ಜನ ಇರ್ತಾರೆ. ನಾವು ನಿನ್ನೆ ಶನಿವಾರ ಸಂಜೆನೇ ಪೂಜೆ ಮುಗಿಸಿ ಬಂದ್ವಿ. ಇವತ್ತು ಭಾನುವಾರ ಆಲ್ರೆಡಿ ನೋಡಿ ದೀಪ ಹಚ್ಕೊಂಡು ಪೂಜೆ ಮಾಡ್ಕೊಂಡೆಲ್ಲ ಹತ್ತಾ ಇದ್ದಾರೆ ಮೆಟ್ಲು ಮೇಲೆ ಜನಗಳು.
ಇಲ್ಲಿ ಕೆಳಗಡೆನೇ ತೇರಾಗುವಂಥದ್ದು. ಸೊ ಹಾಗಾಗಿ ತೇರನ್ನ ನೋಡಿ ಇಲ್ಲೇ ನಿಲ್ಲಿಸಿದ್ದಾರೆ. ಸೊ ಮೇಲ್ಗಡೆ ತೇರಾಗೋದಿಲ್ಲ, ಕೆಳಗಡೆ ತೇರು ಎಳೆಯುವಂಥದ್ದು. ಅವಾಗ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಾವು ಬರೋ ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ರು. 6 ಗಂಟೆ, 5:30 6 ಗಂಟೆ ಅಷ್ಟರಲ್ಲೇ ಪೂಜೆ ಆಗೋಯ್ತಂತೆ. ಸೊ ಬಂದು ನಾವು ಮತ್ತೆ ಎಲ್ಲ ಸುಮ್ಮನೆ ಪೂಜೆ ಮಾಡಿದ್ವಿ. ಸೊ ಜೋಗಪ್ಪ ಬಂದು ಎಲ್ಲ ಪೂಜೆ ಮಾಡಿ ಹೋಗಿದ್ದಾರೆ. ಮರಿ ಕಡ್ದು ಎಲ್ಲನೂ ಮರಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಈಗ. ಸೊ ಅತ್ತೆ ನಾವು ಎಲ್ಲ ಬಂದ್ವಲ್ಲ, ನಾದಿನಿ ಎಲ್ಲನೂ. ಸೊ ಈಗ ನಾವು ಎಲ್ಲರೂ ನಮಸ್ಕಾರ ಆರತಿ ಮಾಡಿಬಿಟ್ಟು ನೋಡಿ ತಂಬಿಟ್ಟಿನ ಆರತಿ ಮಾಡಿಟ್ಟಿದ್ದಾರೆ ದೇವರಿಗೆ. ಮರಿ ಕಡ್ದು ತಲೆನೂ ದೇವ್ರ ಮುಂದೆ ಇಟ್ಟಿದ್ದಾರೆ. ನೋಡಿ ಈ ರೀತಿ ಇರುತ್ತೆ ಊಟದ ಹಾಲು. ಸೊ ಹೊರಗಡೆ ಪೆಂಡಲೆಲ್ಲ ಹಾಕಿದ್ರು ಕೂತ್ಕೊಳ್ಳೋದಕ್ಕೆ ಅಂತ, ಒಳಗಡೆ ಇದು ಊಟದ ಹಾಲು ಹೀಗಿರುತ್ತೆ. ಸೊ ಒಂದು ರೂಮ್ ಕೊಟ್ಟಿರ್ತಾರೆ ಆ ಕಡೆ ದೇವ್ರು ಮಾಡೋದಕ್ಕೆ. ದೇವ್ರಿಗೂ ಒಂದು ನೋಡಿ ಈ ರೂಮಲ್ಲಿ ದೇವ್ರ ಪೂಜೆ ಮಾಡ್ಕೊಂಡಿರುವಂಥದ್ದು. ಇದಕ್ಕೆ ಬಾಡಿಗೆ ಒಂದಿನಕ್ಕೆ 8,000 ಅಂತೆ. ಇನ್ನು ದೇವಸ್ಥಾನದ ಕಡೆ ಬೇರೆ ಬೇರೆ ಇದ್ದಾವೆ, ಅಲ್ಲೂ ಅಷ್ಟೇ, ಅಲ್ಲೂ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ನಾವು ಮಾಡಿದ್ದಾಗ 2 ಫ್ಲೋರ್ ಇತ್ತು. ಕೆಳಗಡೆ ಈ ಥರ ಊಟದ ಹಾಲಿತ್ತು, ಮೇಲ್ಗಡೆ ದೊಡ್ಡ ಹಾಲಿತ್ತು ಮಲಗೋದಿಕ್ಕೆ, ಮತ್ತು ದೇವ್ರ ಪೂಜೆ ಮಾಡೋಕೆ ಒಂದು ರೂಮು, ವಾಶ್ರೂಮ್ ಎಲ್ಲ ಇತ್ತು, ಆ ರೀತಿ ಇತ್ತು. ಅದಕ್ಕೆ ಒಂದು ದಿನಕ್ಕೆ 15,000 ಆಗುತ್ತೆ. ಈಗ ಇದಕ್ಕೆ 8,000 ಅಂತೆ. ಇದು ಚೆನ್ನಾಗಿತ್ತು. ನಾವು ಮಕ್ಕಳೆಲ್ಲ ಬಂದರು. ಸೊ ಟಿಫನ್ ಎಲ್ಲ ಮುಗಿಸಿ ನಾವು ಈ ಕಡೆ ಬಂದ್ವಿ. ಈಗ ಮತ್ತೆ ರೂಮಿಗೆ ಬಂದು ರೆಡಿ ಆಗೋಣ ಅಂತ ಹೇಳಿ. ನೆಕ್ಸ್ಟ್ ಇಲ್ಲಿ ಕಲ್ಯಾಣಿ ಇತ್ತು, ಹಾಗಾಗಿ ಇಲ್ಲಿ ನೋಡ್ಕೊಂಬರೋಣ, ಇಲ್ಲಿ ದೇವ್ರದ್ದು ತೆಪ್ಪೋತ್ಸವ ಎಲ್ಲ ಇಲ್ಲೇ ಅಂತ ನಡೆಯೋದು ತೇರಾದಾಗ. ಸೊ ನೋಡೋಣ ಅಂತ ಬಂದ್ವಿ ಎಲ್ಲರೂ.
ಏನು ರೂಮ್ ಇರಲ್ಲ, ಇಲ್ಲೇ ಬೈಲಲ್ಲಿ ಮರದ ಕೆಳಗಡೆ ಮಾಡುವಂಥದ್ದು. ಇಲ್ಲೆಲ್ಲ ಬಳೆ ಎಲ್ಲ ಇಟ್ಕೊಂಡು ನನ್ನ ಮಗಳಾಗಲೇ ಹೋಗಿ ಕೂತ್ಕೊಂಡ್ಬಿಟ್ಲು.
ಅವ್ ಕಲರ್ ಹೋಗಲ್ವಾ ಪಂಕಜಿ? ಚೆನ್ನಾಗಿರ್ತಾವಲ್ವಾ?
ನೋಡಿ ಇಲ್ಲೇ ಎಲ್ಲ ದೇವ್ರು ಮಾಡಿದ್ದಾರೆ.
ಚೌಲಿ ನೋಡ್ ಶ್ವೇತ, ಎಷ್ಟ್ ಚೆನ್ನಾಗಿದೆ ಬ್ಲಾಕ್ ಆಗಿ.
ಚೌಲಿ ಹ್ಞೂ
ಅಂದ್ರೆ ಶೈನಿಂಗ್ ಜಾಸ್ತಿ ಹಂಗಿರ್ಬಾರ್ದು.
ನಮ್ಮ ಕೂದ್ಲಿಗೂ ಅದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ಬಿಡ್ತೈತೆ.
ಡಿಫ್ರೆಂಟ್ ಗೊತ್ತಾಗ್ಬಿಡ್ತದೆ.
ಚೌಲಿ ಚೌಲಿ ಕಲ್ಯಾಣಿ ನೋಡಿ ಹಿಂಗಿದೆ. ನಾನು ನೋಡೇ ಇರಲಿಲ್ಲ, ಇದೇ ಫಸ್ಟ್ ಬರ್ತಾ ಇರೋದು. ಇಲ್ಲಿಂದ ಇಳ್ಕೊಂಡು ನಮ್ಮ ರೂಮ್ ಮಾಡಿದ್ದೀವಲ್ಲ ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಹೋಗೋಣ ಅಂದ್ಬಿಟ್ಟು. ಕಲ್ಯಾಣಿ ಮಧ್ಯದಲ್ಲಿ ಒಂದು ಮಂಟಪ ಇದೆ. ಹಾಂ, ಎಲ್ಲೊಳಕ್ಕೆ? ಹ್ಞೂ ಬಾ. ನೋಡಿ ಈ ಕಡೆ ಹಸು ಎಲ್ಲ ಐತೆ ನೋಡಿ ಬನ್ನಿ. ಕಾಲಭೈರವೇಶ್ವರ ಸ್ವಾಮಿ ತೆಪ್ಪೋತ್ಸವ. ಎಲ್ಲಿ ಇಲ್ಲಿ ಕಲ್ಯಾಣಿ ಇಲ್ಲ, ಗಂಗೆ ಪೂಜೆನಾ? ಇಲ್ಲಿ.
ಅದೇ ನಾವು ಮಾಗಡಿಲಿ ನೋಡಿದ್ವಲ್ಲ ಹಂಗೆ.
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 ಏನು ಜಾಗ ಇರೋಲ್ಲ.
ಎಲ್ಲ ಬೋಟ್ ಇದಲ್ಲ, ಎಲ್ಲ ಬೇರೆ ಕಡೆ.
ಇಲ್ಲೆಲ್ಲೂ ಇಲ್ಲ.
ಆಂಟಿ ಬೋಟಿಂಗ್ ಬೋಟಿಂಗ್ ಅಂದ್ರಲ್ಲ, ನಾನು ಇಲ್ಲೆಲ್ಲಿ ಬೋಟಿಂಗ್ ಇರುತ್ತೆ ಅಂತ. ಗಂಗೆ ಪೂಜೆ ಮಾಡ್ತಾವ್ರೆ.
ಗಂಗೆ ಪೂಜೆ ಮಾಡ್ತಾರೆ. ಇದೊಂದು ಕಲ್ಯಾಣಿ, ನೀರು ಬಿಟ್ಟವ್ರು.
ಅಮ್ಮ, ನಿಂತ್ಕೊಳ್ಳ ಹೋಗಿ.
ನಡಿಯಲ್ಲಿ ಹೋಗೋಣ. ನಾವೆಲ್ಲರೂ ಟಿಫನ್ ಮಾಡ್ಕೊಂಡು ಈಗ ರೂಮ್ಗೆ ಹೋಗೋಣ ಅಂತ ಬಂದ್ವಿ. ಸೊ ಹಂಗಾಗಿ ಇಲ್ಲೇ ಇಳ್ಕೊಂಡ್ವಿ, ನೋಡೋಣ ಅಂತ.
ಅಯ್ಯೋ, ಆನೇ ಮಾಡಿಲ್ಲ ಅವಾಗಿಂದ. ನಾನು ತುಂಬ ಸರಿ ಹಿಂಗೆ ಮಾಡ್ತೀನಿ ಕಣಮ್. ಆನೇ ಮಾಡಿಲ್ಲ ಅಕ್ಕ. ವಿಡಿಯೋ ಹಿಂಗೆ ತಿರುಗಿಸ್ತಾ ಇದ್ದೀನಿ, ಹಿಂಗೆ ಹಿಂಗೆ ಅಂತ ಇದ್ದೀನಿ. ಸುಮ್ಮನೆ ಅಕ್ಕ.
ಏ ಮೋನು, ಹುಷಾರ, ಕಲ್ಲೈತಲ್ಲಿ.
ರಾಮಿ ಎಲ್ಲ ಬರ್ಲಿವ?
ಹೋಗೋಣ.
ನಮ್ಮ ಹತ್ರ ಡ್ರೋನ್ ಇದ್ದಿದ್ರೆ ಹಿಂಗೆ ಮೇಲಿಂದ ಡ್ರೋನ್ ಶಾಟ್ ತೆಗಿತಿದ್ದೆ.
ಕಲ್ಯಾಣಿಲಿ ನೋಡಿ, ನೀರು ಚೆನ್ನಾಗೈತೆ. ಎಲ್ಲ ಪೂಜೆನೂ ಮಾಡ್ತಿದ್ದಾರೆ, ಗಂಗೆ ಪೂಜೆ. ನೋಡೋಕ್ಕೂ ಚೆನ್ನಾಗೈತೆ.
ತೇರಿದ್ದಾಗ ಬಂದರೆ ನೋಡ್ಬೋದು, ಬಟ್ ಈ ರೀತಿ ಫ್ರೀ ಆಗಿರಲ್ಲ ಆಗ.
ಸೊ ಇಲ್ಲಿಂದಲೇ ಕಲ್ಯಾಣಿ. ಬಿಸಿಲು ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಇಲ್ಲಿ ಇಲ್ಲೊಂದು ಕಲ್ಯಾಣಿ ಇದೆ ಚಿಕ್ಕದು. ಇಲ್ಲೆಲ್ಲ ತಾವ್ರೆ ಹೂವು ಇದೆ, ನೋಡೋಣ ಬನ್ನಿ. ತುಂಬ ಚೆನ್ನಾಗೈತೆ.
ಅಳ್ಬಿಟ್ರೆ ಚೆನ್ನಾಗಿರಲ್ಲ.
ತಾವ್ರೆ ಹೂವು ಇದೆ ಟೈಮಲ್ಲಿ. ಇದೇ ತಾವ್ರೆ ತಾನೇ ಮುಡ್ಸೋದು? ಏ ಮೋನು, ಬೇಡ ಬಾ. ಆ ಕಡೆ ತುಂಬ ಐತೆ, ಈ ಕಡೆ ಕಮ್ಮಿ. ಮೋನು, ಹಿಂಗೊಳಕ್ ಬಾ, ಈಚೆ ಬಾ.
ಕಾಲು ಏನಾಯ್ತದೆ?
ಈ ಕಡೆ ಕಡೆ.
ತುಂಬ ಚೆನ್ನಾಗಿದೆ ಕಲ್ಯಾಣಿ ಈ ಜಾಗ ಎಲ್ಲನೂ. ಟೈಮ್ ಇದ್ದಾಗ ನಿಧಾನಕ್ಕೆ ಬಂದಾಗ ಈ ರೀತಿ ಎಲ್ಲ ಫ್ರೀಯಾಗಿ ನೋಡ್ಕೊಂಡು ಹೋಗ್ಬೋದು ಒಂದಿನ ಇಲ್ಲೇ ಇದ್ದರೆ. ಸೊ ತೇರು ಟೈಮಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಈ ಥರ ಕಾಲಿಡೋಕ್ಕೂ ಜಾಗ ಇರೋದಿಲ್ಲ. ತೇರ ಹತ್ರನೂ ಅಷ್ಟೇ, ಕಲ್ಯಾಣಿಗಳಲ್ಲಿ ತೆಪ್ಪೋತ್ಸವ ಎಲ್ಲ ನಡೆಯುತ್ತಲ್ಲ, ಅವಾಗಂತೂ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಈ ಥರ ರೂಮ್ಗಳು ಸಿಗೋದೇ ಇಲ್ಲ. ಸೊ ಹಾಗಾಗಿ ಬೇರೆ ಟೈಮಲ್ಲಿ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀವಿ ನಾವು. ತೇರು ಟೈಮಲ್ಲಿ ಬರೋಣ ಅಂತ ಅನ್ಕೊತಾನೇ ಇದ್ದೀವಿ. ಸೊ ಯಾವಾಗ ಆಗುತ್ತೋ ಗೊತ್ತಿಲ್ಲ, ನೋಡಬೇಕು.
ಇಲ್ಲಿ ಕಾಲಭೈರವೇಶ್ವರಂದು ಭಾನುವಾರ ವಾರ ಆಗಿರೋದ್ರಿಂದ ಇಲ್ಲಿ ಭಾನುವಾರ ಹರ್ಸೇವೆಗಳು ತುಂಬ ಮಾಡ್ತಾರೆ. ಅಂದರೆ ಹರ್ಸ್ಕೊಂಡಿರ್ತಾರಲ್ವ ಅವರು, ಹರ್ಸೇವೆಗಳು ತುಂಬ ಮಾಡ್ತಾರೆ ಇಲ್ಲಿ. ಈ ಕಡೆ ಎಲ್ಲ ಭುಕ್ತಿ ಮನೆ ಅಂತ ಎಲ್ಲ ಮಾಡಿದ್ದಾರೆ. ಸೊ ಅಲ್ಲೇ ಮನೆಗಳಿರುತ್ತೆ. ನೈಟ್ ಎಲ್ಲ ಬಂದು ಎಲ್ಲ ಅರೇಂಜ್ಮೆಂಟ್ ಮಾಡಿಸ್ಕೊಂಡು ಬೆಳಗ್ಗೆ ಮಾಡ್ತಾರೆ. ಈ ಥರ ಬೈಲಲ್ಲೂ ಮರಗಿಡಗಳ ಕೆಳಗೆ ಮಾಡೋರು ಮಾಡ್ತಾರೆ. ಸೊ ನೋಡಿ ಜಾಗ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿ ತಣ್ಣಗಿದೆ.
ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ. ಅವ್ರು ಯಾರೋ ಗೇಟ್ ಇಲ್ಲಿದೆ ಅಂದರು, ನೋಡಿದ್ರೆ ಈ ಸಂದಿಲ್ ತೂರ್ಕೊಂಡು ಹೋಗ್ಬೇಕು ಇಲ್ಲಿಗೆ. ನೋಡಿ ಈ ಥರ ಶಾಮಿಯಾನ ಬುಕ್ಕಿಂಗ್ ಸೆಂಟರ್ ಇರುತ್ತೆ. ಇಲ್ಲೇ ಎಲ್ಲ ಪಾತ್ರೆ, ಸ್ಟವ್, ಗ್ಯಾಸ್, ವಾಟರ್ ಕ್ಯಾನ್ಗಳು ಎಲ್ಲ ಕೊಡ್ತಾರೆ. ನೋಡಿ ಇಲ್ಲಿ ಪೆಂಡಲ್ ಹಾಕ್ಕೊಂಡು ಎಷ್ಟೊಂದು ಜನ ಮಾಡ್ತಿದ್ದಾರೆ ಅಂತ. ನೋಡಿ ತುಂಬ ಗಾಳಿ ಬೇರೆ ಇದೆಯಲ್ವಾ, ಹೆಂಗೆ ಮಾಡ್ತಾರ. ಇಲ್ಲೇ ಮರದ ಕೆಳಗೂ ಚೆನ್ನಾಗಿರ್ತದಲ್ವ, ಅಂದರೆ ಈ ಗಾಳಿಗೆ ಸ್ಟವ್ ಉರಿಯೋದು ಕಷ್ಟ. ತಲೆ
ಸ್ಟವ್ ಅಲ್ವಾ ಶ್ವೇತಾ? ಮಾ ಹೋಗಕ್ಕ ಕಾಲೆಲ್ಲ ನೋವು ಬರ್ತದೆ.
ಇಲ್ಲಿಗೆ ಬಸ್ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ಆಗಿರ್ಬೋದು ಅಥವಾ ಮೈಸೂರಿಂದ ಹೋಗುವಂಥ ಬರುವಂಥ ಬಸ್ಗಳು. ಅಂದರೆ ಇಲ್ಲಿ ಬಂದು ಒಂದು ಸ್ಟಾಪ್ ಕೊಟ್ಟು ಹೋಗ್ತಾ ಇರುತ್ತೆ. ಮತ್ತು ಈ ಕಡೆ ಬೇರೆ ರೂಟಲ್ಲಿ ಹೋಗುವಂಥ ಅದೇ ಬಸ್ಗಳೆಲ್ಲ ಇಲ್ಲಿ ಬರ್ತಾ ಇರುತ್ತೆ. ಹಾಗಾಗಿ ತುಂಬ ಬಸ್ಗಳಿರುತ್ತೆ ಇಲ್ಲಂತೂ. ಸೊ ಬಸ್ಸಿಗೆ ಏನು ತೊಂದರೆ ಆಗೋದಿಲ್ಲ. ಇಲ್ಲಿ ದೇವಸ್ಥಾನಕ್ಕೆ ಬಂದ್ರೂ ಬಸ್ಸಲ್ಲಿ ಹೋಗ್ಬೋದು. ಬೆಳ್ಳೂರು ಕ್ರಾಸ್ಗೆ ಹೋಗಿ ಅಲ್ಲಿಂದ ಹೋಗ್ಬೋದು, ಅಥವಾ ಇಲ್ಲಿಂದ ಬೆಳ್ಳೂರು ಕ್ರಾಸ್ಗೆ ಆಟೋ ಇರುತ್ತೆ, ಅಥವಾ ಈ ಥರ ಬಸ್ಗಳೇ ಬರ್ತಾ ಇರುತ್ತೆ, ಅದರಲ್ಲೇ ಹೋಗ್ಬೋದು. ಸೊ ಈಗ ನನ್ನ ಮಕ್ಕಳು ಸ್ವಲ್ಪ ಐಸ್ ಕ್ರೀಮ್ ತೊಗೊತೀವಿ ಅಂತಂದರು, ಹಾಗಾಗಿ ಇಲ್ಲಿ ಕರ್ಕೊಂಡು ಬಂದೆ. ಸೊ ಇಲ್ಲಿ ನೋಡಿ ಎಲ್ಲ ಅಂಗಡಿಗಳೆಲ್ಲ ಇದೆ, ದೇವ್ರ ಪೂಜೆ ಸಾಮಾನುಗಳು ಎಲ್ಲ ಸಿಗುತ್ತೆ. ದೀಪ ಆಗಿರ್ಬೋದು, ಗಂಟೆ, ಕಳಶ, ತಟ್ಟೆಗಳು, ಮಕ್ಕಳ ಆಟ ಸಾಮಾನುಗಳು, ದೇವ್ರ ಫೋಟೋಗಳು ಎಲ್ಲ ತುಂಬ ಸಿಗುತ್ತೆ. ಏನು ಬೇಕೋ ಎಲ್ಲ ಸಿಗುತ್ತೆ. ಇಲ್ಲಂತೂ ಲೈನಾಗಿ ಅಂಗಡಿಗಳೇ ಇದ್ದಾವೆ. ನೋಡಿ ಇದು ಎದುರುಗಡೆ ಇರುವಂಥದ್ದೇ ನಾವು ರೂಮ್ ಮಾಡಿರೋವಂಥದ್ದು. ಸೊ ಹಾಗಾಗಿ ಮಕ್ಕಳಿಗೆ ಏನು ಐಸ್ ಕ್ರೀಮ್ ತೊಗೊಂಡು ಈಗ ಬಂದ್ವಿ. ರೂಮ್ಗೆ ಹೋಗಿ ಇನ್ನೆಲ್ಲ ರೆಡಿ ಆಗಬೇಕು ಅಂತ ಹೇಳಿಬಿಟ್ಟು. ಸೊ ಅವರೆಲ್ಲ ಹೋದರು, ನಾವು ಮಕ್ಳಿಗೆ ಐಸ್ ಕ್ರೀಮ್ ಕೊಡ್ಸೋಕ್ಕೆ ಅಂತ ನಾನು ಈ ಕಡೆ ಕರ್ಕೊಂಡು ಬಂದಿದ್ದೆ. ಸೊ ತುಂಬ ಚೆನ್ನಾಗಿರುತ್ತೆ ಬಂದು ಒಂದು ದಿನ ಹಿಂಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ನಿಧಾನಕ್ಕೆ ಹೋಗೋದ್ರಿಂದ ಒಂಥರ ಚೆನ್ನಾಗಿರುತ್ತೆ. ಇಲ್ಲಿ ರೂಮ್ಗೆ 500 ರುಪೀಸ್ ಒನ್ ಡೇಗೆ.
ಈಗೆಲ್ಲ ಮತ್ತೊಂದು ರೌಂಡು ರೆಡಿಯಾಗಿ ಕೂತಿದ್ದೀವಿ. ನಾನು ನೀವಿಬ್ಬರು ಮ್ಯಾಚಿಂಗ್, ಸೇಮ್ ಕಲರು. ಟಿಫನ್ ಮಾಡಿಕೊಂಡು ಕಲ್ಯಾಣಿ ಎಲ್ಲ ನೋಡಿಕೊಂಡು ಬಂದು ಈಗ ರೆಡಿಯಾಗಿ ಕೂತಿದ್ದೀವಿ. ನಮ್ಮ ಹೆಂಡತಿ ರೆಡಿ ಆಗಿದ್ದಾರೆ ಈಗ.
ನೆಕ್ಸ್ಟ್ ಇಲ್ಲಿ ಊಟದ ಹಾಲ್ ಹತ್ರ ಬಂದ್ವಿ. ಇಲ್ಲೆಲ್ಲನೂ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಕರೆದ್ರು. ಸೊ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟು, ನಿಂಬೆಹಣ್ಣು ಎಲ್ಲನೂ ಒಂದೊಂದು ಟೂತ್ ಪಿಕ್ಗೆ ಚುಚ್ಬಿಟ್ಟು ಇಡೋವಂಥದ್ದು. ಸೊ ಇಲ್ಲಿ ಆಲ್ರೆಡಿ ಮುದ್ದೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಮುದ್ದೆ ಹೇಗೆ ಕಟ್ತಾರೆ ಅಂದರೆ ಒಂಚೂರು ಗಂಟಿಲ್ದಂಗೆ ಭಟ್ರು ಮಾಡೋತ್ತೆ ನೋಡಿ ಯಾವ ರೀತಿ ಮಾಡ್ತಾರೆ ಅಂತ. ತುಪ್ಪ ಹಾಕಿಬಿಟ್ಟು ಅರ್ಧ ಲೀಟ್ರು ತುಪ್ಪ ಹಾಕಿದ್ದಾರೆ ಮುದ್ದೆ ಮಾಡೋದಕ್ಕೆ, ಗಂಟು ಆಗಬಾರ್ದು ಅಂತ ಹೇಳಿಬಿಟ್ಟು. ಸೊ ಒಂದು ಪ್ಲಾಸ್ಟಿಕ್ ಅಕ್ಕಿ ಚೀಲ ಇರುತ್ತಲ್ವ, ಪ್ಲಾಸ್ಟಿಕ್ ಚೀಲ, ಅದರೊಳಗಡೆ ನೋಡಿ ಯಾವ ರೀತಿ ಈ ಥರ ಹೊಳಸಿ ಎಲ್ಲ ತುಪ್ಪ ಎಲ್ಲ ಸವರಿ ಮಾಡ್ತಾರೆ. ನಾವು ಮಾಡಿದಾಗ ಬೆಣ್ಣೆ ತರಿಸ್ಕೊಂಡಿದ್ರು, ಈಗ ತುಪ್ಪ ತರಿಸ್ಕೊಂಡಿದ್ದಾರೆ. ಈ ರೀತಿ ಮಾಡಿ ಎಲ್ಲ ಗಂಟಿಲ್ದಂಗೆ ಅವರೇ ಇದನ್ನು ಮಾಡಿಕೊಡ್ತಾರೆ. ನಾವೆಲ್ಲರೂ ಲೇಡೀಸ್ ಎಲ್ಲ ಸೇರಿ ಎಲ್ಲ ಮುದ್ದೆ ಮಾಡ್ತಾಯಿದ್ದೀವಿ ಈಗ. ಜೋಗಪ್ಪ ಬೆಳಗ್ಗೆನೆ ಬಂದು ಮರಿ ಕಟ್ ಮಾಡಿ ಪೂಜೆ ಮಾಡಿ ಹೋಗಿರ್ತಾರೆ. ನೆಕ್ಸ್ಟ್ ಈಗ ಅಡುಗೆ ಎಲ್ಲ ಆದಮೇಲೆ ಮಾಡಿರೋ ಅಡುಗೆ ಎಲ್ಲ ದೇವ್ರ ಮುಂದೆ ಇಟ್ಟು ಮತ್ತೆ ಇನ್ನೊಂದು ಸತಿ ಜೋಗಪ್ಪನ ಕರೆದು ಪೂಜೆ ಮಾಡಿ ಈಗೆಲ್ಲರಿಗೂ ಪೂಜೆ ಆಯಿತು, ಮಂಗಳಾರತಿ ಎಲ್ಲ ತೊಗೊತಾ ಇದ್ದೀವಿ. ಸೊ ಈ ರೀತಿ ಇರುತ್ತೆ ಇಲ್ಲಿನ ರಿಚುವಲ್ಸು. ಇಲ್ಲಿ ನಮ್ಮ ಮಾವನ ತಂಗಿಯವರು ಈ ಸತಿ ಇಲ್ಲಿ ಸೇವೆ ಮಾಡ್ತಾ ಇರುವಂಥದ್ದು. ನೆಕ್ಸ್ಟು ಪೂಜೆ ಎಲ್ಲ ಆದಮೇಲೆ ಮುದ್ದೆ ಎಲ್ಲ ಕಟ್ಟಾಯಿತು. ನೆಕ್ಸ್ಟ್ ನಾವೇ ಫಸ್ಟ್ ಪಂಕ್ತಿಲಿ ಎಲ್ಲರೂ ರಿಲೇಟಿವ್ಸ್ ಎಲ್ಲ ಕೂತ್ಕೊಂಡು ಊಟ ಮಾಡಿದ್ವಿ.
ಏಳು ಮಾದೇವ ಮನ್ಸನ ಜೀವ ನೀ ನುಡಿಸುವ ರಾಗ ಡಮರು ಹಾಕ್ಯಾವ. ಓಂ ನಮಃ ಶಿವಾಯ.
ನಾವು ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು, ಆಮೇಲೆ ಹೊರಟ್ವಿ. ನನ್ನ ಮಗಳು ಕಾರಲ್ಲಿ ಬರ್ಬೇಕಾದ್ರೆ ದೇವ್ರ ಹಾಡೆಲ್ಲ ಹೇಳ್ಕೊಂಬರ್ತಾ ಇದ್ಲು. ಸೊ ಇವತ್ತಿನ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಸೊ ಇಷ್ಟ ಆದರೆ ಪ್ಲೀಸ್ ಹೋಗಿ ಲೈಕ್ ಮಾಡಿ, ಮತ್ತು ಒಂದು ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ Family ಜೊತೆ subscribe ಮಾಡ್ಕೊಳ್ಳಿ. ಸೊ subscribe ಮಾಡಿಕೊಂಡೇ ವಿಡಿಯೋ ನೋಡಿ, ಇಲ್ಲಾಂದರೆ ನೋಟಿಫಿಕೇಷನ್ ಬರೋದಿಲ್ಲ. ಸೊ subscribe ಮಾಡ್ಕೊಂಡು ನೋಡಿದ್ರೆ ನೋಟಿಫಿಕೇಷನ್ ಬರುತ್ತೆ. So thank you so much. Have a nice day. Bye bye.